ಮೂವತ್ತ ಎಂಟನೇ ವರ್ಷದ uppinangady ವಿಜಯ ವಿಕ್ರಮ ಕಂಬಳ ಇದೇ ಬರುವ ಇಪ್ಪತ್ತ ಒಂಬತ್ತು ತಾರೀಕು ಶುಕ್ರವಾರದಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉದ್ಘಾಟನೆ ಆಗಲಿಕ್ಕಿದೆ. ಶುಕ್ರವಾರ ಹದಿನೆಂಟು ಗಂಟೆಗೆ ಹನ್ನೊಂದು ಗಂಟೆಗೆ ಅಂತ ಹೇಳಿದರೆ ಈ ಸಲ uppinangady ಕಂಬಳದಲ್ಲಿ ಒಂದು ವಿಶೇಷ ರೀತಿಯ ಏನು ವಸ್ತು ಪ್ರದರ್ಶನ ಥರ ಎಕ್ಸಿಬಿಷನನ್ನು ಮಾಡುವಂಥ ಒಂದು ಕೆಲಸವನ್ನು ನಾವು ಜೋಡಣೆ ಮಾಡಿದ್ದೇವೆ. ಅಂದರೆ ಶುಕ್ರವಾರದಂದು ಇವತ್ತು ಇಲ್ಲಿ ನಾವು ಈ ಕಂಬಳದ ಜೊತೆಯಲ್ಲಿ ಏನು ಸಸ್ಯ ಮೇಳವನ್ನು ಮಾಡಲಿಕ್ಕೆ ಆಯೋಜನೆಯನ್ನು ಮಾಡಿದ್ದೀವಿ, ಆಹಾರ ಮೇಳವನ್ನು ಮಾಡಲಿಕ್ಕೆ ಆಯೋಜನೆಯನ್ನು ಮಾಡಿದ್ದೀವಿ. ಅದರ ಜೊತೆಗೆ ಕೃಷಿ ಯಂತ್ರೋಪಕರಣಗಳ ಮೇಳವನ್ನು ಕೂಡ ಮಾಡಲಿಕ್ಕೆ ಜೋಡಣೆಯನ್ನು ಮಾಡಿಕೊಂಡಿದ್ದೀವಿ. ಆನಂತರ ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂರು ದಿನ ಶುಕ್ರವಾರ, ಶನಿವಾರ, ಆದಿತ್ಯವಾರ ನಡೀತದೆ. ಇದರ ಜೊತೆಯಲ್ಲಿ ಬೋಟಿಂಗ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದೇವೆ. ಅಂದರೆ ಶುಕ್ರವಾರ, ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಕಂಬಳ ಉದ್ಘಾಟನೆ ಆಗ್ತದೆ. ಒಂದು ದಿವಸ ಮೊದಲು ಈ ಎಕ್ಸಿಬಿಷನು ಇಲ್ಲಿ ವ ಪ್ರದರ್ಶನಗಳು ಆರಂಭವಾಗ್ತದೆ. ಆನಂತರ ಶನಿವಾರ ಕಂಬಳ ಆರಂಭವಾದರೆ ಶನಿವಾರ ಮತ್ತು ಆದಿತ್ಯವಾರ ಕಂಬಳ ಇರ್ತದೆ. ಆದಿತ್ಯವಾರ ಸಾಯಂಕಾಲ ರಾತ್ರಿ ಕೂಡ ಈ ಎಕ್ಸಿಬಿಷನ್ ಮುಂದುವರಿತದೆ. ನಾವು ಎಲ್ಲ ನಮ್ಮ ಈ ಭಾಗದ ಜನರಲ್ಲಿ ವಿನಂತಿ ಮಾಡಿಕೊಳ್ಳೋದು, ಈ ಎಲ್ಲ ರೀತಿಯ ಅಂದರೆ ಬೋಟಿಂಗ್ ಕೂಡ ವ್ಯವಸ್ಥಿತ ರೀತಿಯಲ್ಲಿ ನಾವು ಆಯೋಜನೆಯನ್ನು ಮಾಡ್ತೀವಿ. ನಾಳೆ ಎರಡು ತಂಡಗಳು ಬಂದು ಇಲ್ಲಿಯ ಸಾಧಕ ಬಾಧಕವನ್ನು, ಇಲ್ಲಿಯ ನೀರಿನ ಅಳತೆಯನ್ನು ನೋಡಿ, ಡಿಪಾರ್ಟ್ಮೆಂಟಿಂದ ಪರ್ಮಿಷನನ್ನು ಮಾಡಿ, ಎಲ್ಲ ಅವರ ಭದ್ರತೆಯನ್ನು ನೋಡಿಕೊಂಡು, ಅದಕ್ಕೆ ಬೇಕಾಗುವಂಥ ಜಾಕೆಟ್ಗಳು ಅದನ್ನೆಲ್ಲ ನೋಡಿಕೊಂಡು, ರ್ಯಾಂಪ್ ಎಲ್ಲದನ್ನು ನೋಡಿಕೊಂಡು ಆ ಬೋಟಿಂಗ್ ವ್ಯವಸ್ಥೆಯನ್ನು ಮಾಡ್ತೀವಿ. ಜೊತೆಯಲ್ಲಿ ಯಾರು ಕೂಡ ಕಂಬಳದ ಬಂದವರು ಯಾರು ವೀಕ್ಷಕರಾಗಿ ಬರ್ತಾರೆ, ಇಲ್ಲದ್ರೆ ಕೋಣೆಗಳ ಯಜಮಾನರುಗಳು ಕೂಡ ನೀರಿಗೆ ಇಳಿಯದಾಗೆ ಬ್ಯಾರಿಕೇಡನ್ನು ಹಾಕಿಕೊಂಡು ಸುಮಾರು ಏಳು ಜನರ ಮುಳುಗು ತಜ್ಞರು ಕೂಡ ಇಲ್ಲಿ ಬ್ಯಾರಿಕೇಡ್ ಮಾಡಿಕೊಂಡು ಅವರನ್ನು ಗಾರ್ಡ್ ಮಾಡುವಂಥ, ಮೂರು ದಿವಸ ಗಾರ್ಡ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಶುಕ್ರವಾರ ಆರಂಭಗೊಂಡ ಕಂಬಳದ ಜೊತೆಯಲ್ಲಿ ಎಷ್ಟು ನಾವು ಇವತ್ತು ಎಕ್ಸಿಬಿಷನನ್ನು, ಆಹಾರವನ್ನು ಸವಿಯುವಂಥ ಕೆಲಸ, ಎಲ್ಲ ರೀತಿಯ dakshina kannada ದ ಎಲ್ಲ ಆಹಾರ ಮೇಳಗಳು ಎಲ್ಲ ಇದರಲ್ಲಿ ಬರ್ತದೆ, ಅದನ್ನು ಸವಿಯುವಂಥ ಕೆಲಸವಾಗ್ತದೆ. ಒಟ್ಟಿನಲ್ಲಿ ಒಂದು ಬೆಂಗಳೂರಲ್ಲಿ ಯಾವ ರೀತಿ ಕಂಬಳ ಆಗ್ತದೆ ಅದೇ ರೀತಿ ವಿಜೃಂಭಣೆಯಿಂದ ಈ ಕಂಬಳವನ್ನು ಆಯೋಜನೆ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ನಾವು ಎಲ್ಲ ಕಂಬಳಾಭಿಮಾನಿಗಳ ಹತ್ರ ವಿನಂತಿ ಮಾಡಿಕೊಳ್ಳೋದು, ಕುಟುಂಬ ಸಮೇತವಾಗಿ ಬಂದು ನಿಮ್ಮ ಮನೆಗೆ ಒಂದು ಸಸ್ಯವನ್ನು ತಗೊಂಡು ಹೋಗಿ ಒಂದೊಂದು ಮನೆಯಲ್ಲಿ ನೀವು ಸಸ್ಯವನ್ನು ನೆಡುವಂಥ ಕೆಲಸಗಳು ಮುಂದಿನ ದಿವಸಗಳಲ್ಲಿ ಆಗಬೇಕು. ಅದೇ ರೀತಿಯಲ್ಲಿ ಕುಟುಂಬ ಸಮೇತರವಾಗಿ ಬಂದು ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂಥದ್ದಾಗಬೇಕು. ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳೋದು, ಯಾಕಂತ ಹೇಳಿದರೆ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ನಮಗೆ ಫ್ಲೆಕ್ಸ್ಗಳನ್ನು ಹಾಕಲಿಕ್ಕೆ ಆಗಿಲ್ಲ, ಹೆಚ್ಚಿನ ವಿಚಾರವನ್ನು ತಿಳಿಸಲಿಕ್ಕೆ ಆಗಲಿಲ್ಲ. ಎಲ್ಲ ಇದನ್ನು ನೋಡಿ ತಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ವಿನಂತಿ ಮಾಡ್ಬೋದು.
ಬೆಂಗಳೂರು ಕಂಬಳದ ನಂತರ ಇಲ್ಲಿ ಬದಲಾವಣೆ ತರಲಿಕ್ಕೆ ನೀವು ಬಯಸಿದ್ದ ಅಲ್ಲ, ವಿಶೇಷವಾಗಿ uppinangady ಕಂಬಳದಲ್ಲಿ ಮಾಡಿದ್ರ?
ನೋಡಿ, ಈಗ ಕಂಬಳದಲ್ಲಿ ಎಲ್ಲರೂ ಬೆಂಗಳೂರು ಕಂಬಳ ನೋಡಿದ ನಂತರ ಜನ ಏನಂತ ಹೇಳ್ತಾರೆ, ಬೆಂಗಳೂರು ಕಂಬಳ ನೋಡಿದ ಮೇಲೆ ಯಾವ ಕಂಬಳಗಳು ಕಣ್ಣಿಗೆ ಹಿಡಿಸುವುದಿಲ್ಲ ಅನ್ನೋ ಹೇಳ್ತಾರೆ. ಕಣ್ ಒಂದು ಬದಲಾವಣೆಗಳನ್ನು ಕಂಬಳದಲ್ಲಿ ತರಬೇಕು. ಎಲ್ಲದರಲ್ಲೂ ಬದಲಾವಣೆ ಆಗಿದೆ, ಮಾಧ್ಯಮದಲ್ಲಿ ಬದಲಾವಣೆ ಆಗಿದೆ, ಯಾವುದರಲ್ಲಿ ಬದಲಾವಣೆ, ಯಕ್ಷಗಾನದಲ್ಲಿ ಬದಲಾವಣೆ ಆಗಿದೆ, ನಾಟಕದಲ್ಲಿ ಬದಲಾವಣೆ ಆಗಿದೆ, ಜನರ ಶೈಲಿ ಬದಲಾವಣೆ ಆಗಿದೆ. ಕಂಬಳ ಅದೇ ರೀತಿ ನಡೀತಾ ಇತ್ತು. ಬೆಂಗಳೂರು ಕಂಬಳ ಆದಾಗ ಅದರಲ್ಲಿ ಸ್ವಲ್ಪ ಬದಲಾವಣೆಗಳು ಕಂಡಿದ್ದೇವೆ. ಇನ್ನೂ ಹೆಚ್ಚಿನ ಬದಲಾವಣೆಗಳು ಇದು ಬರಬೇಕು, ಇದು ಮೆರುಗು ಕೊಡುವಂಥ ಕೆಲಸಗಳನ್ನು ಮಾಡಬೇಕು ಅಂತ ನಮ್ಮ ಆಲೋಚನೆ. ಅದೇ ರೀತಿಯಲ್ಲಿ ಎಲ್ಲ ಜನರು ಅದರಲ್ಲಿ ಇದು ಒಂದು ರೈತಾಪಿ ವರ್ಗದ ಕ್ರೀಡೆ ಆಗಿರೋದ್ರಿಂದ ಆ ರೈತರ ಏನು ವಿಚಾರಗಳಿದೆ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಜೋಡಿಸಿರುವಂಥದ್ದು, ರೈತರಿಗೆ ಯಂತ್ರೋಪಕರಣಗಳನ್ನು ಕೊಡುವಂಥದ್ದು, ಸಸಿಯನ್ನು ಕೊಡುವಂಥದ್ದು, ಅದರ ಜೊತೆಯಲ್ಲಿ ಬಂದವರಿಗೆ ಒಳ್ಳೆಯ ಆಚಾರ ವಿಚಾರ, ತಿಂಡಿಯನ್ನು ತಿನ್ನುವಂಥದ್ದು, ಹಪ್ಪಳ ಸೆಂಡಿಗೆ ಏನು ಇಲ್ಲ ಅಂತ ಇಲ್ಲ. ನೀವು ಬನ್ನಿ uppinangady ಕಂಬಳಕ್ಕೆ, ಹೇಗಿದೆ ಅಂತ ನೋಡಿ. ಮೀನಿಂದ ಹಿಡಿದು ಎಲ್ಲ ಇದೆ, ಎಲ್ಲ ರೀತಿಗಳ ವಿಚಾರ. ಆನಂತರ ವಸ್ತುಗಳನ್ನು ಖರೀದಿ ಮಾಡುವಂಥದ್ದು, ಎಕ್ಸಿಬಿಷನ್ ರೀತಿಯಲ್ಲಿ ಮಾಡುವಂಥದ್ದು ಎಲ್ಲವನ್ನು ಜೋಡಣೆ ಮಾಡಿದೆ. ನೀವು ಬಂದು ನೋಡಿ ಮುಂದಿನ ಕಂಬಳಗಳು ಯಾವ ರೀತಿ ಆಗ್ತದೆ. ಬೇರೆ ಬೇರೆ ಕಂಬಳ ಮಾಡೋವರಿಗೆ ನಾವು ಒಂದೊಂದು ರೀತಿಯನ್ನು ತೋರಿಸಿಕೊಡುವಂತಹ ಕೆಲಸ. ಇನ್ನು ಮುಂದೆ ಎಲ್ಲ ಕಂಬಳದಲ್ಲಿ ಈ ರೀತಿಯ ಕೆಲಸಗಳು ಆಗ್ತದೆ ಅಂತ ನನ್ನ ಅನಿಸಿಕೆ.
ಅತಿಥಿಗಣ್ಯರು ಯಾರು?
ಅತಿಥಿಗಳು ಎಲ್ಲ ಅತಿಥಿಗಳು ಬರುವವರಿದ್ದರು, ಆದರೆ ನೀತಿ ಸಂಯುಕ್ತತೆ ಇರುವುದರಿಂದ ಕೆಲವು ಅತಿಥಿಗಳು ಬಂದು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಿಲ್ಲ. ಮತ್ತೆಲ್ಲ ಪ್ರಮುಖರು ಬರ್ತಾರೆ. ನಮ್ಮ ರಾಜಕೀಯದವರು ಒಂದು ಸ್ವಲ್ಪ ಕಡಿಮೆ ಆದರೆ ಬಂದು ಹೋಗುವಂಥದ್ದಾಗ್ತದೆ. ಬಾಕಿ ಎಲ್ಲ ಪ್ರಮುಖರು ಬೇರೆ ಬೇರೆ ಕಡೆಯಿಂದ ಬರುವವರು, ಉದ್ಯಮಿಗಳು ಬರ್ತಾರೆ, ನಮ್ಮ ಬಂಜಾರ ಪ್ರಕಾಶ್ ಶೆಟ್ಟರು ಬರ್ತಾರೆ, ಆನಂತರ ಬಾಂಬೆಯ ಉದ್ಯಮಿಗಳು ಬರ್ತಾರೆ, ನಮ್ಮ ಗುರು ಕಿರಣ್ ಫಿಲ್ಮ್ ಆ್ಯಕ್ಟರ್ ಬಂದರು, ಇಲ್ಲಿ ಆರ್ಕೆಸ್ಟ್ರಾ ನಡೀಲಿಕ್ಕಿದೆ, ಮತ್ತು ಕುಸ್ತಿಪಟುಗಳು ಇಲ್ಲಿ ಬರಲಿಕ್ಕಿದ್ದಾರೆ. ಈ ಥರ ವಿಶೇಷ ರೀತಿಯ ಮೆರುಗನ್ನು ಕೊಡುವಂಥ ಕೆಲಸಗಳು ಮಾಡ್ತಾರೆ. ಇದಕ್ಕೆ ಸಿನಿಮಾದ ಮೆರುಗನ್ನು ಕೊಡುವಂಥ ವ್ಯವಸ್ಥೆಯಲ್ಲಿದ್ದೇವೆ. ನಮ್ಮ ಸಿನಿಮಾ ಆ್ಯಕ್ಟ್ರೆಸ್ಸು
ಧನುರ್ಗೌಡ,
ತನ್ವೀರ್ ಗೌಡ, ರಚನಾ ರೈ, ಅನಂತರ
ರಚನಾ ಯಶ್ ಶೆಟ್ಟಿ,
ಯಶ್ ಶೆಟ್ಟಿ, ಆರತಿ ಪಡುಬಿದ್ರೆ, ಆನಂತರ ಮಕ್ಕಳಿಗೆ ಆಟ ಆಡಲಿಕ್ಕೆ ಸಪರೇಟ್ ಒಂದು ಝೋನನ್ನು ಮಾಡ್ತಾ ಇದ್ವಿ. ಎಲ್ಲಿಯೂ ನೋಡಿಲ್ಲದ ರೀತಿ ಮಕ್ಕಳು ಬದಲು ಆಟ ಆಡ್ತಾ ಇರ್ಬೋದು. ಮಕ್ಕಳಿಗೆ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಮಕ್ಕಳು ಡ್ಯಾನ್ಸ್ ಮಾಡುವಂಥ ವ್ಯವಸ್ಥೆಗಳೇ ಅವ್ರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಮ್ಮ ಪರಂಪರೆಗಳನ್ನು ತೋರಿಸುವಂಥ ಕೆಲಸ, ನಮ್ಮ dakshina kannada ದ ಯಕ್ಷಗಾನ, ಭರತನಾಟ್ಯ ಇಂಥದ್ದಕ್ಕೆಲ್ಲ ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ದೇವೆ. ತಾವೆಲ್ಲ ಮಾಧ್ಯಮದ ಮುಖಾಂತರ ನೋಡಿ ಬರಬೇಕಂತ ವಿನಂತಿ ಮಾಡ್ಕೊಂಡಿದ್ದೀವಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.